ಈಗ ನಾನು ಹಾಕಿದ್ದೀನಿ, ನನ್ನ ಪಕ್ಕ ರಿಸಲ್ಟ್ ಇದೆ. ಯಾವ ಸೈಜಿನ ಎರೆಹುಳ ಇರ್ಬೋದು, ಕಿರುಬೆರಳು ದಪ್ಪ ಸಾಮಾನ್ಯ ಬಂದಿದೆ ಎರೆಹುಳ. ಡಾಕ್ಟರ್ ಸಾಯಿಲ್ ವರ್ಕ್ ಮಾಡುತ್ತೆ. ಚಿಟ್ಟೆಗೂ ಒಳ್ಳೆ ಸಂಬಂಧ ಆಗಿದೆ ಡಾಕ್ಟರ್ ಸಾಯಿಲ್. ಯಾಕೆ ಅಂತ ಹೇಳಿದ್ರೆ ನೋ ಕೆಮಿಕಲ್ ಡಾಕ್ಟರ್ ಸಾಯಿಲ್.
ನಮಸ್ಕಾರ ರೈತ ಬಾಂಧವರೇ, ನಾನು ನಿಮ್ಮ ಮನೆ ಮಗಳು ವನಿತಾ. ರಾಸಾಯನಿಕ ವಿಷದಿಂದ ರೋಗಗಳ ಆಗರದಲ್ಲಿ ಮುಳುಗಿದ್ದ ಅಡಿಕೆ ತೋಟಕ್ಕೆ ಸಾವಯವ ಶಕ್ತಿ ಸಂಜೀವಿನಿಯಾಗಿ ಪರಿಣಮಿಸಿದೆ. ರೋಗಗಳ ಕಾಟ ತಾಳಲಾರದೆ ಸೋತು ಸೊರಗಿದ್ದ ಅಡಿಕೆ ಮರಗಳು ಈಗ ಸಂಪೂರ್ಣ ಆರೋಗ್ಯಯುತವಾಗಿದ್ದು ರೋಗಗಳಿಗೆ ಸೆಡ್ಡು ಹೊಡೆದು ನಿಂತಿವೆ.
ಈ ಸಮಗ್ರ ಸಾವಯವ ಅಡಿಕೆ ತೋಟ ನೋಡ್ತಾ ಇದ್ರೆ ಮನಸ್ಸು ನಿರಾಳ ಎನಿಸುತ್ತದೆ. ಹಚ್ಚ ಹಸಿರಿನಿಂದ ಕಂಗೊಳಿಸುತ್ತಿರುವ ಈ ಅಡಿಕೆ ತೋಟದಲ್ಲಿ ಕಾಳುಮೆಣಸು, ಕಾಫಿ ಬೆಳೆಗಳು ಕೂಡ ಸಮೃದ್ಧವಾಗಿ ಬೆಳೆದು ಕೃಷಿಕನಿಗೆ ಖುಷಿಯನ್ನ ಉಂಟು ಮಾಡಿವೆ. ಚಿಕ್ಕಮಗಳೂರು ಜಿಲ್ಲೆಯ ಯಂಬ್ರಹಳ್ಳಿ ಗ್ರಾಮದಲ್ಲಿ ಕೃಷಿಕ ಎಚ್.ಎಸ್. ಮಲ್ಲೇಶ್ ಅವರು ತಮ್ಮ 7 ಎಕರೆ ಕೃಷಿ ಭೂಮಿಯಲ್ಲಿ ರೈತಾಪಿ ವರ್ಗದ ಮನೆ ಮಾತಾಗಿರುವ ಡಾಕ್ಟರ್ ಸಾಯಿಲ್ ಅರೆಕಾ ಸ್ಪೆಷಲ್ ಜೈವಿಕ ಗೊಬ್ಬರವನ್ನ ಬಳಸಿ ಅಡಿಕೆ ಬೆಳೆ ಬೆಳೆದಿದ್ದಾರೆ. ಅದರ ಜೊತೆಗೆ ಕಾಳುಮೆಣಸು, ಕಾಫಿ ಬೆಳೆಗಳನ್ನು ಬೆಳೆದುಕೊಂಡಿರುವ ಇವರು ಸಾವಯವ ಕೃಷಿಯಲ್ಲಿ ಉತ್ತಮ ಲಾಭವನ್ನ ಪಡೆದುಕೊಂಡಿದ್ದಾರೆ.
ಸರ್, ನಿಮ್ಮದು ಎಷ್ಟು ಎಕರೆ ಬರುತ್ತೆ ಸರ್ ಟೋಟಲು?
ನಮ್ದು ಇದು 7 ಎಕರೆ ಬರುತ್ತೆ ಸರ್ ಅಡಿಕೆ.
7 ಎಕರೆ ಬರುತ್ತೆ, ಸರಿ.
ನಾವೊಂದು 270ರಿಂದ 280 ಕ್ವಿಂಟಲ್ ಮೇಲೆ ಕುಯ್ಯೋಕ್ಕಾಗಿಲ್ಲ.
ಹ್ಞೂ 7 ಎಕರೆಯಲ್ಲಿ
ಈ ಸತಿ ಏನಾರ ಒಂದು 300 320 ಕ್ವಿಂಟಲ್ಲಿಗೆ ರೀಚ್ ಆಗ್ಬೋದು ನೋಡಿದರೆ.
ಒಣ ಅಡಿಕೆ, ಒಣ ಅಡಿಕೆ
ಅಲ್ಲ, ಹಸಿ ಅಡಿಕೆ
ಅಲ್ಲ ಅಲ್ಲ ಅಲ್ಲ, ಹಸಿಕಾಯಿ.
ಸಾರಿ,
ಕೊನೆ ಕೊನೆ
ಹಸಿಕಾಯಿ.
ಹಸಿಕಾಯಿ ಎಷ್ಟು ನೀವು ಹೇಳಿದ್ದು? 250
260ರಿಂದ 280ರವರೆಗೆ ಕುಯ್ದಿದ್ದೀವಿ.
ಕ್ವಿಂಟಲ್.
ಹೋದ ಸತಿ ಕಡಿಮೆ ಆಗಿದೆ, 235 ಕ್ವಿಂಟಲ್ ಆಗಿದೆ.
ಕ್ವಿಂಟಾಲ್. ಹ್ಞೂ ಏನು ಪ್ರಾಬ್ಲಮ್ ಇತ್ತು ಸರ್ ಈ ತೋಟದಲ್ಲಿ?
ಹರಳುದ್ರದು.
ಹರಳುದ್ರದ್ದು.
ಹಾಂ, ಮತ್ತು ಮರ ಎಲ್ಲ ಹೆಲ್ತಿ ಇದೆ.
ಓಕೆ. ಹ್ಞೂ
ಒಳ್ಳೆ ಕೊಟ್ಟಿಗೆ ಗೊಬ್ಬರ ಹಾಕ್ತೀವಿ ನಾವು, ಗೌರ್ಮೆಂಟು ಹಾಕ್ತಿದ್ದೋ, 2 ಸ್ಪ್ರೇ ಮಾಡ್ತಿದ್ದೋ, ಕೊರತೆ ಯಾವುದೂ ಮಾಡಿಲ್ಲ.
ಹ್ಞೂ ಹ್ಞೂ ಹೌದು,
ಎಲ್ಲ ಸಾಲು ಸಾಲು 10 ಅಡಿಗೆ ಒಂದೊಂದು ಡ್ರೈನೇಜ್ ಇದೆ.
ತೋಟದಲ್ಲಿ ಪ್ರಾಬ್ಲಮ್ ಇದ್ದಿದ್ದು ಹರಳುದ್ರದು.
ಹರಳುದು
ಹಾ, ಲಾಸ್ಟ್ ಇಯರ್ಗಿಂತ ಡಾಕ್ಟರ್ ಸಾಯಿಲ್ ಅಪ್ಲೈ ಮಾಡಿದ್ಮೇಲೆ ಹರಳುದ್ರದ್ದು ನಮಗೊಂದು 85 ಇಂದ 90% ಕಡಿಮೆ ಆಗಿದೆ.
ಹರಳುದ್ರದು ಮೇಜರ್ ಪ್ರಾಬ್ಲಮ್. ಹರಳುದ್ರದು ಕಡಿಮೆ ಆಗ್ಬಿಟ್ಟಿದೆ.
ಹರಳುದ್ರದ್ದು ಕಡಿಮೆ ಆಗಿದೆ.
ಕಡಿಮೆ ಆಗಿದೆ.
ಹಾಂ ಹಾಂ ಹಾಂ.
ನಮಗೆ ಒಟ್ಟಿಗೆ 3 ತಿಂಗಳಾಯ್ತು. 3 ತಿಂಗಳಲ್ಲಿ ನಮಗೆ ರಿಸಲ್ಟ್ ಚೆನ್ನಾಗಿ ಬಂದಿದೆ. ಈ ತೋಟದ ರಿಸಲ್ಟ್ ಚೆನ್ನಾಗಿ ಬಂದಿದೆ.
ರಾಸಾಯನಿಕ ಬಳಸುವಾಗ ಈ ತೋಟದಲ್ಲಿ ರೋಗಗಳ ಸರಮಾಲೆಯೇ ಸೃಷ್ಟಿಯಾಗಿತ್ತು. ಆದರೆ ಇದೀಗ ಡಾಕ್ಟರ್ ಸಾಯಿಲ್ ಎಂಟ್ರಿಗೆ ರೋಗಗಳೆಲ್ಲ ಮಂಗಮಾಯವಾಗಿ ಅಡಿಕೆ ತೋಟ ಆರೋಗ್ಯವಾಗಿ ನಲಿತಾ ಇದೆ.
ಈ ಕಡೆ ರೋಗಾಣುಗಳು ಯಾವುದು ಜಾಸ್ತಿ ಸರ್? ಅಂದರೆ ಜಾಸ್ತಿ ಇಲ್ಲಿ ಈ ಏರಿಯಾಸು
ಕೊಳೆ ರೋಗ ಜಾಸ್ತಿ ಬರುತ್ತೆ, ಕೊಳೆ ರೋಗ ಜಾಸ್ತಿ ಬರುತ್ತೆ.
ಕೊಳೆ ರೋಗ ಜಾಸ್ತಿ.
ಕೊಳೆದೇ ಈಗ ಫಸ್ಟ್ ಹರಳುದಿರುತ್ತೆ. ನಂತರ ಏನಾಗುತ್ತೆ, ಈ ಗಿಡ ಬಲಿತ, ಸಾರಿ, ಕಾಯಿ ಬಲಿತ ಹಾಕೊಂಡಾಗೆ ಕೊಳೆ ರೋಗ ಸ್ಟಾರ್ಟ್ ಆಗುತ್ತೆ.
ಕೊಳೆ ರೋಗ, ಅದರಲ್ಲೂ ಅಂಡೊಡ್ಕ.
ಅಂಡೊಡ್ಕ ಅದು ಜಾಸ್ತಿ.
ಹಣ್ಣು ಹೊಡ್ಕ ನಮಗೆ ಕಮ್ಮಿ ಇದೆ, ಹೊಂಬಾಳೆ ಸಾಯೋದು ಇದೆ ನೋಡಿ, ಅಲ್ಲಿ ಸತ್ತಿದೆ.
ನಿಮ್ಮ ಅಂದ್ರೆ ನೀವು ಡಾಕ್ಟರ್ಸ್ ಅಲ್ಲಿ ನೀವು ಉಪಯೋಗಿಸಿದೀರಾ ಸರ್?
ಹೌದು,
ನೀವು ಉಪಯೋಗಿಸಿದೀರಾ?
ನಾವು ಉಪಯೋಗಿಸಿದ್ವಿ.
ಎಲ್ಲ ಉಪಯೋಗ.
ನೀವು ಉಪಯೋಗಿಸಿದ್ರಾ?
ನಾನು ಉಪಯೋಗಿಸ್ತೇನೆ.
ಚೇಂಜು ಅಂದ್ರೆ ಹರಳುದ್ರೋದು ಇವಾಗ 3-4 ತಿಂಗಳಲ್ಲಿ ಕಡಿಮೆ ಆಗಿದೆ.
ಕಡಿಮೆ ಕಡಿಮೆ ಆಗಿದೆ, ಕಡಿಮೆ ಆಗಿದೆ.
ಇನ್ನು ಭೂಮಿಯ ತುಂಬೆಲ್ಲ ಎರೆಹುಳುಗಳ ಸಂತಾನೋತ್ಪತ್ತಿ ಹೇರಳವಾಗಿದ್ದು ಮಣ್ಣಿನಲ್ಲಿ ಜೈವಿಕ ಕ್ರಿಯೆ ಶುರುವಾಗಿದೆ.
ಹ್ಮ್ ಹ್ಮ್
ಎರೆಹುಳಿನ ಬಗ್ಗೆ ಯಾರೇನೇ ಹೇಳಿ ನಮ್ ಬಿಡ್ತಾರಲ್ಲ, ಶುಂಠಿಗೆ ಹಾಕಿದ್ದೆ ಒಂದು 2 ಲೀಟ್ರ್, 35 ಕೆಜಿ ಶುಂಠಿ.
ಹ್ಮ್ ಹ್ಮ್ ಹ್ಮ್
ದೇವ್ರದಿಂದ ಅದೇನೋ ಕರೆಕ್ಟಾಗಿ ಬಂದ್ರೆ, ಇರೋ ಲೆಕ್ಕಾಚಾರದಲ್ಲಿ ಬಂದ್ರೆ ಒಂದು 15ರಿಂದ 20 ಮೂಟೆ ಶುಂಠಿ ಅಂತೂ ಪಕ್ಕ ಬರಲೇಬೇಕು.
ಹ್ಮ್ ಹ್ಮ್ ಓಕೆ, ಅಷ್ಟೇ.
ಹಾಕಿರೋದು 35 ಕೆಜಿಲಿ, ಅದ್ರಲ್ಲಿ ಒಂದು 5 ಕೆಜಿ ಕೊಳೆ ಬಂದು ಹೋಗಿದೆ.
ಹಾಂ ಹಾಂ ಹ್ಮ್ ಹ್ಮ್ ಹ್ಮ್
ಕನಿಷ್ಠ ಅಂತ ಹೇಳಿದ್ರು 15 ಮೂಟೆಗಂತೂ ಬಿಟ್ಕೊಡಲ್ಲ ಆ ಶುಂಠಿನ. ನಾನು ಹಾಕಿ ಏನು ಮಾಡಿದೆ, ಲಾಸ್ಟಿಗೆ ನೋಡೋಣ ಅಂತೇಳಿ ಎತ್ತದೆ.
ಹ್ಮ್
ಯಾವ ಸೈಜಿನ ಎರೆಹುಳ ಇರ್ಬೋದು.
ಯಾವ ಸೈಜ್ ಇರ್ಬೋದು?
ನಾನು ಫಸ್ಟು ಕೆಂಪು ಮಣ್ಣು ಹಾಕಿದ್ದೆ, ಆಮೇಲೆ ಒಂದು ಸ್ವಲ್ಪ ಬೇವಿನ ಹಿಂಡಿ ಹಾಕಿದ್ದೆ, ಹಾಕ್ಬಿಟ್ಟು ಎಲ್ಲ ದನಿನ ಗೊಬ್ಬರ ಒಂದು ಲೋಡ್ ಹಾಕಿದ್ದೆ.
ಹಾಂ ಹಾಂ ಹ್ಮ್
ಆಮೇಲೆ ಈ ಡಾಕ್ಟರ್ ಸಾಲ್ ಒಂದು 2 ಲೀಟ್ರ್ ತಗೊಂಡು ಮುಲ್ಲಾಚೆಗೌಡರು ಏನಿದು ಮಾಡ್ಬಿಡು, ಒಂದು 2 ಲೀಟ್ರ್ 100 ಲೀಟ್ರ್ ನೀರಿಗೆ 1-1.5 ಲೀಟ್ರ್ ಹಾಕ್ಬಿಟ್ಟು ಅಲ್ಲಲ್ಲಿ ಚೆಲ್ಲೋ ಅಂದಿದ್ರು.
ಹ್ಮ್
ಅದೇ ಥರ ಮಾಡಿದೆ. ನಾನೇನು ಮಾಡಿದೆ, ಕ್ಲೀನಾಗೆ ಎಲ್ಲ ಡ್ರೆಂಚ್ ಮಾಡಿದೆ, ಜಾಸ್ತಿ ಜಾಗ ಇರಲಿಲ್ಲ ನಮಗೆ.
ಹ್ಮ್
ಒಂದು 2 ತಿಂಗಳು ಬಿಟ್ಟು ಯಾಕೆ ತೆಗೆದು ಮಣ್ಣೆರ್ಸನ ತೆಗೆದು ನೋಡಿದ್ರೆ ಈ ಕಿರುಬೆರಳ ದಪ್ಪ ಸಾಮಾನ್ಯ ಬಂದಿದ್ದು ಎರೆಹುಳ.
ಹ್ಮ್ ಅಬ್ಬಾ.
ನಮ್ಮ ಭೂಮಿಯಲ್ಲಿ ಭಾಳ ಇದೆ ಸರ್
ಆಮೇಲೆ ನಾನೇನು ಮಾಡಿದೆ,
ಹಾಂ, ಎರೆಹುಳ ಚೆನ್ನಾಗಿದೆಯಾ?
ಎರೆಹುಳ, ಇಲ್ಲಿದೆ.
ನಿಮ್ಮ ಅಬ್ಸರ್ವೇಷನ್ನಲ್ಲೂ ಇದೆ. ಹಾಂ.
ಇಲ್ಲಿ ಕಾಣಿಸುತ್ತಿರುವ ಪುಟ್ಟ ತೋಟವನ್ನೊಮ್ಮೆ ನೋಡಿ. ಕೃಷಿಕ ಉದಯ್ ಕುಮಾರ್ ಅವರು ನಿರ್ಮಿಸಿರುವ ಈ ನರ್ಸರಿ ತೋಟದಲ್ಲಿ ವೆರೈಟಿ ವೆರೈಟಿ ಮೆಣಸಿನಕಾಯಿಗಳು ಬೆಳೆದು ಬರುತ್ತೆ. ಈ ಬರ್ಡ್ I heart chilli ಬಗ್ಗೆ ಕೃಷಿಕ ತಿಳಿಸಿಕೊಟ್ಟಿದ್ದಾರೆ.
ಡಾಕ್ಟರ್ ಸಾಯಿಲನ್ನ ಬೀಜೋಪಚಾರ ಏನಿಲ್ಲ, ನಿಮ್ಮಿರೋ ಡಾಕ್ಟರ್ ಸಾಯಿಲ್ನ ಕಲಸಿದ್ದು, ಕೊಕೋ ಫೀಟಿಗೆ ಹಾಕಿದ್ದು, ಸಸಿ ಥರ ಹಾಕಿದ್ದೆ.
ಹಾಂ ಹ್ಞೂ ಹ್ಞೂ
ಸಾಮಾನ್ಯ ಒಂದು 3000 ಸಸಿ ಹುಡ್ತು, ಒಂದಿಷ್ಟು ಬೀಜ. ಆ ಬೀಜನೂ ಲೆಕ್ಕ ಮಾಡಲಿಲ್ಲ, ಒಂದು 150ರಿಂದ 200 ಗ್ರಾಮ್ ಬೀಜ. ಅದನ್ನು ತೆಗೆದು ಈ ಥರ ಟ್ರೈಗೆಲ್ಲ ಹಾಕಿಟ್ಟಿದ್ದೀನಿ.
ಹ್ಞೂ
ಇಲ್ಲಿ ಬನ್ನಿ, ಇದು ನನ್ನ ಸಣ್ಣ ಪುಟ್ಟ nursery, bird eye heart chilli.
ಹ್ಞೂ
ತೋಟ ನೋಡಿ ಬಂದ್ರಲ್ಲ, ಅದೇ ಥರ ಆಗುತ್ತೆ ಇದು.
ಹ್ಞೂ
ಇಲ್ಲಿ ಇಲ್ಲಿ ಬನ್ನಿ ಸರ್, ಕಾಯಿ ಥರ ಬಿಡುತ್ತೆ.
Bird eye chilli.
Bird eye chilli, bird eye heart chilli.
ಹ್ಞೂ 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 ಹ್ಞೂ.
ನೋಡಿದ್ರಲ್ಲ ರೈತ ಬಾಂಧವರೇ, ಸಾವಯವ ಕೃಷಿಯ ಬಗ್ಗೆ ನಮ್ಮ ರೈತರ ಅನುಭವ ಹೇಗಿದೆ ಅಂತ. ನೀವು ಕೂಡ ಅವರಂತೆ ಸಾವಯವ ಕೃಷಿ ಪದ್ಧತಿಯನ್ನ ಅಳವಡಿಸಿಕೊಂಡು ಕೃಷಿ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳಿ. ಇದಾಗಿತ್ತು ಈ ದಿನದ ಕೃಷಿ ಸಮಾಚಾರ. ಹೆಚ್ಚಿನ ಕೃಷಿ ಮಾಹಿತಿಗಾಗಿ ನೋಡ್ತಾ ಇರಿ ಮೈಕ್ರೋಬಿ ಟಿವಿ, ಇದು ರೈತರ ಹಾದಿಯಲ್ಲಿ.